ವಿದೇಶದಲ್ಲಿ ಉದ್ಯೋಗ ಗಿಟ್ಟಿಸ್ಕೊಳ್ಬೇಕು ಅನ್ನೋದು ಯುವಕರ ಡ್ರೀಮ್. ಜಾಬ್ಗೋಸ್ಕರ ಏಜೆನ್ಸಿ ಮೊರೆ ಹೋಗೋದು ಕೂಡ ಕಾಮನ್. ಆದ್ರಿಲ್ಲಿ ನೂರಾರು ಯುವಕರು ಮೋಸ ಹೋಗಿದ್ದಾರೆ. ತಮ್ಮ ದಾಖಲಾತಿಗಳನ್ನ ಏಜೆನ್ಸಿ ಕೈಗೆ ಕೊಟ್ಟು ಅತ್ತ ಉದ್ಯೋಗವೂ ಇಲ್ಲದೆ ಇತ್ತ ದಾಖಲೆ ಪತ್ರಗಳು ಇಲ್ಲದೆ ಅತಂತ್ರವಾಗ್ಬಿಟ್ಟಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಉದ್ಯೋಗ ಕೊಡಿಸೋದಾಗಿ ಯುವಕರಿಗೆ ಮೋಸ. ಕೇರಳದ ಖಾಸಗಿ ಏಜೆನ್ಸಿಯೊಂದರ ವಿರುದ್ಧ ಆರೋಪ. ಇತ್ತೀಚಿನ ವರ್ಷಗಳಲ್ಲಿ ದುಬೈ, ಸೌದಿಯಂತೆ ಇಸ್ರೇಲ್ಗೂ ಸಾಕಷ್ಟು ಮಂದಿ ಯುವಕರು ಉದ್ಯೋಗಕ್ಕೆ ತೆರಳ್ತಾ ಇದ್ದಾರೆ. ಹೀಗಾಗಿ ಇಸ್ರೇಲ್ನಲ್ಲಿ ಉದ್ಯೋಗದ ಕನಸು ಕಂಡ ಯುವಕರು ಏಜೆನ್ಸಿ ನಂಬಿ ಈಗ ಮೋಸ ಹೋಗಿದ್ದಾರೆ. ಇಸ್ರೇಲ್ನ ಕಂಪನಿಯೊಂದರಲ್ಲಿ ಉದ್ಯೋಗವನ್ನ ಕೊಡಿಸೋದಾಗಿ ಪಾಸ್ಪೋರ್ಟ್ ಹಾಗೂ ಹಣವನ್ನ ಪಡೆದ ಕೇರಳದ ಏಜೆನ್ಸಿಯೊಂದು ದೋಖ ಮಾಡಿದೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ 130 ಮಂದಿ ಸೇರಿ ದೇಶದ ಸಾವಿರಾರು ಮಂದಿಗೆ ವಂಚಿಸಿದ ಆರೋಪ ಕೇಳಿಬಂದಿದೆ.
ಮೊನ್ನೆ ಸಂದೀಪ್ ಅವರು ಕಾಲ್ ಮಾಡಿದರೆ ನಿಮಗೆ ಬೇರೆ ಜಾಬ್ ಕನ್ಫರ್ಮ್ ಆಗಿದೆ, ಪಾಸ್ಪೋರ್ಟ್ ನಿಮಗೆ ಮಾತ್ರ, ನಮ್ಮ ಪಾಸ್ಪೋರ್ಟ್ ಮಾತ್ರ ಅದೇ ಬೇಕಂತ. ಅವನ ಹತ್ರ ಪಾಸ್ಪೋರ್ಟ್ ಕೇಳಿದ್ರೆ ಅವನು ನನಗೆ 50,000 ಕೊಡಬೇಕು ಅಂತ ಹೇಳಿ. ನಮಗೆ ಅವನು ಕಾಂಟ್ಯಾಕ್ಟ್ ಇಲ್ಲ ಯಾರಂತ, ಇವ್ರದ್ದು ಮಾತ್ರ ಕಾಂಟ್ಯಾಕ್ಟ್. ಮೊನ್ನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದರೆ ಪೊಲೀಸ್ನವ್ರು ಹೇಳ್ತಾರೆ, ಬೆಳ್ತಂಗಡಿಯಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದೆ, ಪೊಲೀಸ್ ಹೇಳ್ತಾರೆ ನಿಮ್ಮದು ನಮಗೆ ಇಷ್ಟು ಗ್ರಾಮ ಅಂತ ಮಾತ್ರ, ನೀವು ಕೊಟ್ಟದ್ದು ಮಣ್ಣಗುಡ್ಡೆಯಲ್ಲಿ, ನೀವು ಬರ್ಕೆ ಸ್ಟೇಷನ್ ಕಂಪ್ಲೇಂಟ್ ಕೊಡಿ. ಅದು ಕೂಡ ನಿಮಗೆ ಡೈರೆಕ್ಟಾಗಿ ಅವ್ನು ಕೇಳದವನ ಮೇಲೆ ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಕೇಳದವನು ನಿಮಗೆ ಪರಿಚಯ ಇಲ್ಲ. ನೀವು ರೋಹಿತ್ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವರನ್ನು ವಿಚಾರಣೆ ಮಾಡಿ ಆಮೇಲೆ ನಾವು ಇದು ಮಾಡೋದು ಅಂತ. ಈಗ ನಮಗೆ ಅದು ಮೋಸ ಆಗಿದೆ, ಅದಕ್ಕೆ ಒಂದು ನ್ಯಾಯ ಸಿಗಬೇಕಂತ.
ಮಂಗಳೂರು ಕನ್ಸಲ್ಟೆನ್ಸಿಯ ರೋಹಿತ್ ಎಂಬುವರು 130 ಮಂದಿ ತಂದುಕೊಟ್ಟಿದ್ದ ಪಾಸ್ಪೋರ್ಟ್ ಅನ್ನ ಕೇರಳದ ಸ್ಪೇಸ್ ಇಂಟರ್ನ್ಯಾಷನಲ್ ಎಂಬ ಏಜೆನ್ಸಿಗೆ ನೀಡಿದ್ದರು. ಸುಮಾರು 20 ದಿನಗಳ ನಂತರ ಇಸ್ರೇಲ್ನ ಕೊಹೆನ್ ಎಂಪ್ಲಾಯ್ಮೆಂಟ್ ಗ್ರೂಪ್ ಕಂಪನಿ ಹೆಸರಿನಿಂದ ಆಫರ್ ಲೆಟರ್ ಬಂದಿತ್ತು. ಈ ಆಫರ್ ಲೆಟರ್ ಬಗ್ಗೆ ಇಸ್ರೇಲ್ನಲ್ಲಿರುವ ಅವರ ಗೆಳೆಯನಿಗೆ ತಿಳಿಸಿದ್ರು. ಆದ್ರೆ ಪರಿಶೀಲನೆ ವೇಳೆ ಆ ಹೆಸರಿನ ಕಂಪನಿ ಅಸ್ತಿತ್ವದಲ್ಲಿ ಇಲ್ಲದೆ ಇರೋದು ಗೊತ್ತಾಗಿದೆ. ಇದೀಗ ಪಾಸ್ಪೋರ್ಟ್ ವಾಪಸ್ ಬೇಕಾದ್ರೆ ಅದಕ್ಕೂ 60,000 ಕೊಡುವಂತೆ ಬೆದರಿಸ್ತಿದ್ದಾರಂತೆ.
ಒಂದು 3 ತಿಂಗಳು ಅವ್ರದ್ದು ಈಗ ದುಡ್ಡು ಕಟ್ಟಿ, ಕೆಲವರು ದುಡ್ಡು ಕಟ್ಟಿದ್ದಾರೆ, ದುಡ್ಡು ಕಟ್ಟಿ 60,000 ಕಟ್ಟಿ 3 ತಿಂಗಳು ಆಗಿದೆ ಆಲ್ರೆಡಿ. ಇನ್ನೂ ಕೂಡ ಯಾರು ಕೂಡ ವೀಸಾ ಬಂದಿಲ್ಲ. ಈಗ ನಾನು ಪಾಸ್ಪೋರ್ಟು 4 ತಿಂಗಳು ಆಗ್ತಾ ಬಂತು. ಜುಲೈ 13 ತಾರೀಕಿಗೆ ಪಾಸ್ಪೋರ್ಟ್ ಕೊಟ್ಟಿದ್ದೇನೆ, ಆಲ್ರೆಡಿ ಈಗ 4 ತಿಂಗಳು ಆಗ್ತಾ ಬಂತು. ಸೊ ಹಾಗಾಗಿ ಜನರಿಗೆ ತುಂಬ ಕಷ್ಟ ಆಗ್ತದೆ, ಬೇರೆಯವರಿಗೆ ಬೇರೆ ಕಂಟ್ರಿಗೆ ಅವ್ರಿಗೆ ಹೋಗಬೇಕು. ಸೊ ಹಾಗಾಗಿ ಅವರು ನಮ್ಮ ಪಾಸ್ಪೋರ್ಟ್ ವಾಪಸ್ ಕೊಡಿ ವಾಪಸ್ ಕೊಡಿ ಕೇಳ್ತಾ ಇದ್ದಾರೆ. ಇವರು ಕೊಡ್ತಾ ಇಲ್ಲ. ಯಾವುದೇ ನಮಗೆ ಕಾನೂನು ಪ್ರಕ್ರಿಯೆಯಲ್ಲಿ ಅದನ್ನು ತೆಗಿಬೇಕು ಯಾವುದು ಆಗ್ತಾ ಇಲ್ಲ. ಸೊ ಹಾಗಾಗಿ ನಮಗೆ ಯಾವುದು ದಾರಿ ಇಲ್ಲ ಈಗ.
ವಂಚನೆಗೆ ಒಳಗಾದವರು ಪೊಲೀಸ್ ಸ್ಟೇಷನ್ ಮೊರೆ ಹೋಗಿದ್ದಾರೆ. ಆತ ಯುವಕರು ಕೆಲಸವೂ ಇಲ್ಲದೆ ತಮ್ಮ ದಾಖಲೆ ಪತ್ರವೂ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಬಗ್ಗೆ ಪೊಲೀಸರು ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕಿದೆ. Dinesh Kashipatna, Republic Kannada, Mangaluru.
ವಿದೇಶದಲ್ಲಿ ಉದ್ಯೋಗ ಗಿಟ್ಟಿಸ್ಕೊಳ್ಬೇಕು ಅನ್ನೋದು ಯುವಕರ ಡ್ರೀಮ್. ಜಾಬ್ಗೋಸ್ಕರ ಏಜೆನ್ಸಿ ಮೊರೆ ಹೋಗೋದು ಕೂಡ ಕಾಮನ್. ಆದ್ರಿಲ್ಲಿ ನೂರಾರು ಯುವಕರು ಮೋಸ ಹೋಗಿದ್ದಾರೆ. ತಮ್ಮ ದಾಖಲಾತಿಗಳನ್ನ ಏಜೆನ್ಸಿ ಕೈಗೆ ಕೊಟ್ಟು ಅತ್ತ ಉದ್ಯೋಗವೂ ಇಲ್ಲದೆ ಇತ್ತ ದಾಖಲೆ ಪತ್ರಗಳು ಇಲ್ಲದೆ ಅತಂತ್ರವಾಗ್ಬಿಟ್ಟಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಉದ್ಯೋಗ ಕೊಡಿಸೋದಾಗಿ ಯುವಕರಿಗೆ ಮೋಸ. ಕೇರಳದ ಖಾಸಗಿ ಏಜೆನ್ಸಿಯೊಂದರ ವಿರುದ್ಧ ಆರೋಪ. ಇತ್ತೀಚಿನ ವರ್ಷಗಳಲ್ಲಿ ದುಬೈ, ಸೌದಿಯಂತೆ ಇಸ್ರೇಲ್ಗೂ ಸಾಕಷ್ಟು ಮಂದಿ ಯುವಕರು ಉದ್ಯೋಗಕ್ಕೆ ತೆರಳ್ತಾ ಇದ್ದಾರೆ. ಹೀಗಾಗಿ ಇಸ್ರೇಲ್ನಲ್ಲಿ ಉದ್ಯೋಗದ ಕನಸು ಕಂಡ ಯುವಕರು ಏಜೆನ್ಸಿ ನಂಬಿ ಈಗ ಮೋಸ ಹೋಗಿದ್ದಾರೆ. ಇಸ್ರೇಲ್ನ ಕಂಪನಿಯೊಂದರಲ್ಲಿ ಉದ್ಯೋಗವನ್ನ ಕೊಡಿಸೋದಾಗಿ ಪಾಸ್ಪೋರ್ಟ್ ಹಾಗೂ ಹಣವನ್ನ ಪಡೆದ ಕೇರಳದ ಏಜೆನ್ಸಿಯೊಂದು ದೋಖ ಮಾಡಿದೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ 130 ಮಂದಿ ಸೇರಿ ದೇಶದ ಸಾವಿರಾರು ಮಂದಿಗೆ ವಂಚಿಸಿದ ಆರೋಪ ಕೇಳಿಬಂದಿದೆ.
ಮೊನ್ನೆ ಸಂದೀಪ್ ಅವ್ರು ಕಾಲ್ ಮಾಡಿದರೆ ನಿಮಗೆ ಬೇರೆ ಜಾಬ್ ಕನ್ಫರ್ಮ್ ಆಗಿದೆ, ಪಾಸ್ಪೋರ್ಟ್ ನಿಮಗೆ ಮಾತ್ರ, ನಮ್ಮ ಪಾಸ್ಪೋರ್ಟ್ ಮಾತ್ರ ಅದೇ ಬೇಕಂತ. ಅವನ ಹತ್ರ ಪಾಸ್ಪೋರ್ಟ್ ಕೇಳಿದ್ರೆ ಅವನು ನನಗೆ 50,000 ಕೊಡಬೇಕು ಅಂತ ಹೇಳಿ. ನಮಗೆ ಅವನು ಕಾಂಟ್ಯಾಕ್ಟ್ ಇಲ್ಲ ಯಾರಂತ, ಇವ್ರದ್ದು ಮಾತ್ರ ಕಾಂಟ್ಯಾಕ್ಟ್. ಮೊನ್ನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದರೆ ಪೊಲೀಸ್ನವ್ರು ಹೇಳ್ತಾರೆ, ಬೆಳ್ತಂಗಡಿಯಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದರೆ ಪೊಲೀಸ್ ಹೇಳ್ತಾರೆ ನಿಮ್ಮದು ನಮಗೆ ಇಷ್ಟು ಗ್ರಾಮ ಅಂತ ಮಾತ್ರ, ನೀವು ಕೊಟ್ಟದ್ದು ಮಣ್ಣಗುಡ್ಡೆಯಲ್ಲಿ, ನೀವು ಬರ್ಕೆ ಸ್ಟೇಷನ್ ಕಂಪ್ಲೇಂಟ್ ಕೊಡಿ. ಅದು ಕೂಡ ನಿಮಗೆ ಡೈರೆಕ್ಟಾಗಿ ಅವ್ನು ಕೇಳದವನ ಮೇಲೆ ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಕೇಳದವನು ನಿಮಗೆ ಪರಿಚಯ ಇಲ್ಲ. ನೀವು ರೋಹಿತ್ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವರನ್ನು ವಿಚಾರಣೆ ಮಾಡಿ ಆಮೇಲೆ ನಾವು ಇದು ಮಾಡೋದು ಅಂತ. ಈಗ ನಮಗೆ ಅದು ಮೋಸ ಆಗಿದೆ, ಅದಕ್ಕೆ ಒಂದು ನ್ಯಾಯ ಸಿಗಬೇಕಂತ.
ಮಂಗಳೂರು ಕನ್ಸಲ್ಟೆನ್ಸಿಯ ರೋಹಿತ್ ಎಂಬುವರು 130 ಮಂದಿ ತಂದುಕೊಟ್ಟಿದ್ದ ಪಾಸ್ಪೋರ್ಟ್ ಅನ್ನ ಕೇರಳದ ಸ್ಪೇಸ್ ಇಂಟರ್ನ್ಯಾಷನಲ್ ಎಂಬ ಏಜೆನ್ಸಿಗೆ ನೀಡಿದ್ದರು. ಸುಮಾರು 20 ದಿನಗಳ ನಂತರ ಇಸ್ರೇಲ್ನ ಕೊಹೆನ್ ಎಂಪ್ಲಾಯ್ಮೆಂಟ್ ಗ್ರೂಪ್ ಕಂಪನಿ ಹೆಸರಿನಿಂದ ಆಫರ್ ಲೆಟರ್ ಬಂದಿತ್ತು. ಈ ಆಫರ್ ಲೆಟರ್ ಬಗ್ಗೆ ಇಸ್ರೇಲ್ನಲ್ಲಿರುವ ಅವರ ಗೆಳೆಯನಿಗೆ ತಿಳಿಸಿದ್ರು. ಆದ್ರೆ ಪರಿಶೀಲನೆ ವೇಳೆ ಆ ಹೆಸರಿನ ಕಂಪನಿ ಅಸ್ತಿತ್ವದಲ್ಲಿ ಇಲ್ಲದೆ ಇರೋದು ಗೊತ್ತಾಗಿದೆ. ಇದೀಗ ಪಾಸ್ಪೋರ್ಟ್ ವಾಪಸ್ ಬೇಕಾದ್ರೆ ಅದಕ್ಕೂ 60,000 ಕೊಡುವಂತೆ ಬೆದರಿಸ್ತಿದ್ದಾರಂತೆ.
ಒಂದು 3 ತಿಂಗಳು ಅವ್ರದ್ದು ಈಗ ದುಡ್ಡು ಕಟ್ಟಿ, ಕೆಲವರು ದುಡ್ಡು ಕಟ್ಟಿದ್ದಾರೆ, ದುಡ್ಡು ಕಟ್ಟಿ 60,000 ಕಟ್ಟಿ 3 ತಿಂಗಳು ಆಗಿದೆ ಆಲ್ರೆಡಿ. ಇನ್ನೂ ಕೂಡ ಯಾರ್ದು ಕೂಡ ವೀಸಾ ಬಂದಿಲ್ಲ. ಈಗ ನಾನು ಪಾಸ್ ಕೊಟ್ಟು 4 ತಿಂಗಳು ಆಗ್ತಾ ಬಂತು. ಜುಲೈ 13 ತಾರೀಕಿಗೆ ಪಾಸ್ಪೋರ್ಟ್ ಕೊಟ್ಟಿದ್ದೇನೆ ಆಲ್ರೆಡಿ, ಈಗ 4 ತಿಂಗಳು ಆಗ್ತಾ ಬಂತು. ಸೊ ಹಾಗಾಗಿ ಜನರಿಗೆ ತುಂಬ ಕಷ್ಟ ಆಗ್ತದೆ, ಬೇರೆಯವರಿಗೆ ಬೇರೆ ಕಂಟ್ರಿಗೆ ಅವ್ರಿಗೆ ಹೋಗಬೇಕು. ಸೊ ಹಾಗಾಗಿ ಅವರು ನಮ್ಮ ಪಾಸ್ಪೋರ್ಟ್ ವಾಪಸ್ ಕೊಡಿ ವಾಪಸ್ ಕೊಡಿ ಕೇಳ್ತಾ ಇದ್ದಾರೆ. ಇವರು ಕೊಡ್ತಾ ಇಲ್ಲ. ಯಾವುದೇ ನಮಗೆ ಕಾನೂನು ಪ್ರಕ್ರಿಯೆಯಲ್ಲಿ ಅದನ್ನು ತೆಗೆಯಬೇಕು ಯಾವುದು ಆಗ್ತಾ ಇಲ್ಲ. ಸೊ ಹಾಗಾಗಿ ನಮಗೆ ಯಾವುದು ದಾರಿ ಇಲ್ಲ ಈಗ.
ವಂಚನೆಗೆ ಒಳಗಾದವರು ಪೊಲೀಸ್ ಸ್ಟೇಷನ್ ಮೊರೆ ಹೋಗಿದ್ದಾರೆ. ಆತ ಯುವಕರು ಕೆಲಸವೂ ಇಲ್ಲದೆ ತಮ್ಮ ದಾಖಲೆ ಪತ್ರವೂ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಬಗ್ಗೆ ಪೊಲೀಸರು ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕಿದೆ. Dinesh Kashipatna, Republic Kannada, Mangaluru.
ವಿದೇಶದಲ್ಲಿ ಉದ್ಯೋಗ ಗಿಟ್ಟಿಸ್ಕೊಳ್ಬೇಕು ಅನ್ನೋದು ಯುವಕರ ಡ್ರೀಮ್. ಜಾಬ್ಗೋಸ್ಕರ ಏಜೆನ್ಸಿ ಮೊರೆ ಹೋಗೋದು ಕೂಡ ಕಾಮನ್. ಆದ್ರಿಲ್ಲಿ ನೂರಾರು ಯುವಕರು ಮೋಸ ಹೋಗಿದ್ದಾರೆ. ತಮ್ಮ ದಾಖಲಾತಿಗಳನ್ನ ಏಜೆನ್ಸಿ ಕೈಗೆ ಕೊಟ್ಟು ಅತ್ತ ಉದ್ಯೋಗವೂ ಇಲ್ಲದೆ ಇತ್ತ ದಾಖಲೆ ಪತ್ರಗಳು ಇಲ್ಲದೆ ಅತಂತ್ರವಾಗ್ಬಿಟ್ಟಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಉದ್ಯೋಗ ಕೊಡಿಸೋದಾಗಿ ಯುವಕರಿಗೆ ಮೋಸ. ಕೇರಳದ ಖಾಸಗಿ ಏಜೆನ್ಸಿಯೊಂದರ ವಿರುದ್ಧ ಆರೋಪ. ಇತ್ತೀಚಿನ ವರ್ಷಗಳಲ್ಲಿ ದುಬೈ, ಸೌದಿಯಂತೆ ಇಸ್ರೇಲ್ಗೂ ಸಾಕಷ್ಟು ಮಂದಿ ಯುವಕರು ಉದ್ಯೋಗಕ್ಕೆ ತೆರಳ್ತಾ ಇದ್ದಾರೆ. ಹೀಗಾಗಿ ಇಸ್ರೇಲ್ನಲ್ಲಿ ಉದ್ಯೋಗದ ಕನಸು ಕಂಡ ಯುವಕರು ಏಜೆನ್ಸಿ ನಂಬಿ ಈಗ ಮೋಸ ಹೋಗಿದ್ದಾರೆ. ಇಸ್ರೇಲ್ನ ಕಂಪನಿಯೊಂದರಲ್ಲಿ ಉದ್ಯೋಗವನ್ನ ಕೊಡಿಸೋದಾಗಿ ಪಾಸ್ಪೋರ್ಟ್ ಹಾಗೂ ಹಣವನ್ನ ಪಡೆದ ಕೇರಳದ ಏಜೆನ್ಸಿಯೊಂದು ದೋಖ ಮಾಡಿದೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ 130 ಮಂದಿ ಸೇರಿ ದೇಶದ ಸಾವಿರಾರು ಮಂದಿಗೆ ವಂಚಿಸಿದ ಆರೋಪ ಕೇಳಿಬಂದಿದೆ.
ಮೊನ್ನೆ ಸಂದೀಪ್ ಅವ್ರು ಕಾಲ್ ಮಾಡಿದರೆ ನಿಮಗೆ ಬೇರೆ ಜಾಬ್ ಕನ್ಫರ್ಮ್ ಆಗಿದೆ, ಪಾಸ್ಪೋರ್ಟ್ ನಿಮಗೆ ಮಾತ್ರ, ನಮ್ಮ ಪಾಸ್ಪೋರ್ಟ್ ಮಾತ್ರ ಅದೇ ಬೇಕಂತ. ಅವನ ಹತ್ರ ಪಾಸ್ಪೋರ್ಟ್ ಕೇಳಿದ್ರೆ ಅವನು ನನಗೆ 50,000 ಕೊಡಬೇಕು ಅಂತ ಹೇಳಿ. ನಮಗೆ ಅವನು ಕಾಂಟ್ಯಾಕ್ಟ್ ಇಲ್ಲ ಯಾರಂತ, ಇವ್ರದ್ದು ಮಾತ್ರ ಕಾಂಟ್ಯಾಕ್ಟ್. ಮೊನ್ನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದರೆ ಪೊಲೀಸ್ನವ್ರು ಹೇಳ್ತಾರೆ, ಬೆಳ್ತಂಗಡಿಯಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದೆ, ಪೊಲೀಸ್ ಹೇಳ್ತಾರೆ ನಿಮ್ಮದು ನಮಗೆ ಇಷ್ಟು ಗ್ರಾಮ ಅಂತ ಮಾತ್ರ, ನೀವು ಕೊಟ್ಟದ್ದು ಮಣ್ಣಗುಡ್ಡೆಯಲ್ಲಿ, ನೀವು ಬರ್ಕೆ ಸ್ಟೇಷನ್ ಕಂಪ್ಲೇಂಟ್ ಕೊಡಿ. ಅದು ಕೂಡ ನಿಮಗೆ ಡೈರೆಕ್ಟಾಗಿ ಅವ್ನು ಕೇಳದವನ ಮೇಲೆ ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಕೇಳದವನು ನಿಮಗೆ ಪರಿಚಯ ಇಲ್ಲ. ನೀವು ರೋಹಿತ್ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವರನ್ನು ವಿಚಾರಣೆ ಮಾಡಿ ಆಮೇಲೆ ನಾವು ಇದು ಮಾಡೋದು ಅಂತ. ಈಗ ನಮಗೆ ಅದು ಮೋಸ ಆಗಿದೆ, ಅದಕ್ಕೆ ಒಂದು ನ್ಯಾಯ ಸಿಗಬೇಕಂತ.
ಮಂಗಳೂರು ಕನ್ಸಲ್ಟೆನ್ಸಿಯ ರೋಹಿತ್ ಎಂಬುವರು 130 ಮಂದಿ ತಂದುಕೊಟ್ಟಿದ್ದ ಪಾಸ್ಪೋರ್ಟ್ ಅನ್ನ ಕೇರಳದ ಸ್ಪೇಸ್ ಇಂಟರ್ನ್ಯಾಷನಲ್ ಎಂಬ ಏಜೆನ್ಸಿಗೆ ನೀಡಿದ್ದರು. ಸುಮಾರು 20 ದಿನಗಳ ನಂತರ ಇಸ್ರೇಲ್ನ ಕೊಹೆನ್ ಎಂಪ್ಲಾಯ್ಮೆಂಟ್ ಗ್ರೂಪ್ ಕಂಪನಿ ಹೆಸರಿನಿಂದ ಆಫರ್ ಲೆಟರ್ ಬಂದಿತ್ತು. ಈ ಆಫರ್ ಲೆಟರ್ ಬಗ್ಗೆ ಇಸ್ರೇಲ್ನಲ್ಲಿರುವ ಅವರ ಗೆಳೆಯನಿಗೆ ತಿಳಿಸಿದ್ರು. ಆದ್ರೆ ಪರಿಶೀಲನೆ ವೇಳೆ ಆ ಹೆಸರಿನ ಕಂಪನಿ ಅಸ್ತಿತ್ವದಲ್ಲಿ ಇಲ್ಲದೆ ಇರೋದು ಗೊತ್ತಾಗಿದೆ. ಇದೀಗ ಪಾಸ್ಪೋರ್ಟ್ ವಾಪಸ್ ಬೇಕಾದ್ರೆ ಅದಕ್ಕೂ 60,000 ಕೊಡುವಂತೆ ಬೆದರಿಸ್ತಿದ್ದಾರಂತೆ.
ಒಂದು 3 ತಿಂಗಳು ಅವ್ರದ್ದು ಈಗ ದುಡ್ಡು ಕಟ್ಟಿ, ಕೆಲವರು ದುಡ್ಡು ಕಟ್ಟಿದ್ದಾರೆ, ದುಡ್ಡು ಕಟ್ಟಿ 60,000 ಕಟ್ಟಿ 3 ತಿಂಗಳು ಆಗಿದೆ ಆಲ್ರೆಡಿ. ಇನ್ನೂ ಕೂಡ ಯಾರು ಕೂಡ ವೀಸಾ ಬಂದಿಲ್ಲ. ಈಗ ನಾನು ಪಾಸ್ಪೋರ್ಟು 4 ತಿಂಗಳು ಆಗ್ತಾ ಬಂತು. ಜುಲೈ 13 ತಾರೀಕಿಗೆ ಪಾಸ್ಪೋರ್ಟ್ ಕೊಟ್ಟಿದ್ದೇನೆ ಆಲ್ರೆಡಿ, ಈಗ 4 ತಿಂಗಳು ಆಗ್ತಾ ಬಂತು. ಸೊ ಹಾಗಾಗಿ ಜನರಿಗೆ ತುಂಬ ಕಷ್ಟ ಆಗ್ತದೆ, ಬೇರೆಯವರಿಗೆ ಬೇರೆ ಕಂಟ್ರಿಗೆ ಅವ್ರಿಗೆ ಹೋಗಬೇಕು. ಸೊ ಹಾಗಾಗಿ ಅವರು ನಮ್ಮ ಪಾಸ್ಪೋರ್ಟ್ ವಾಪಸ್ ಕೊಡಿ ವಾಪಸ್ ಕೊಡಿ ಕೇಳ್ತಾ ಇದ್ದಾರೆ. ಇವರು ಕೊಡ್ತಾ ಇಲ್ಲ. ಯಾವುದೇ ನಮಗೆ ಕಾನೂನು ಪ್ರಕ್ರಿಯೆಯಲ್ಲಿ ಅದನ್ನು ತೆಗೆಯಬೇಕು ಯಾವುದು ಆಗ್ತಾ ಇಲ್ಲ. ಸೊ ಹಾಗಾಗಿ ನಮಗೆ ಯಾವುದು ದಾರಿ ಇಲ್ಲ ಈಗ.
ವಂಚನೆಗೆ ಒಳಗಾದವರು ಪೊಲೀಸ್ ಸ್ಟೇಷನ್ ಮೊರೆ ಹೋಗಿದ್ದಾರೆ. ಆತ ಯುವಕರು ಕೆಲಸವೂ ಇಲ್ಲದೆ ತಮ್ಮ ದಾಖಲೆ ಪತ್ರವೂ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಬಗ್ಗೆ ಪೊಲೀಸರು ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕಿದೆ. Dinesh Kashipatna, Republic Kannada, Mangaluru.